ರೇಣುಕಾಸ್ವಾಮಿ ಹತ್ಯೆ ನಡೆದು ಮೂರು ತಿಂಗಳು ಕಳೆದಿದೆ. ಪ್ರಕರಣದಲ್ಲಿ ಹದಿನೇಳು ಜನ ಆರೋಪಿಗಳು ವಿಚಾರಣಾಧೀನ ಕೈದಿಯಾಗಿ ಜೈಲು ಸೇರಿದ್ದಾರೆ. ಅವರ ಕುಟುಂಬದವರು ನೋವಿನಲ್ಲಿ ದಿನ ಕಳೆಯುವಂತಾಗಿದೆ. ರೇಣುಕಾಸ್ವಾಮಿ ಮಾಡಿದ ಕೆಟ್ಟ ಮೆಸೇಜ್ ನೋಡಿ Pavitra Gowda ಕೋಪದ ಕೈಗೆ ಬುದ್ಧಿ ಕೊಟ್ಟಿದ್ದರಿಂದ ಇಷ್ಟು ಜನ ನೋವು ಅನುಭವಿಸುವಂತಾಗಿದೆ ಎನ್ನುವ ಚರ್ಚೆ ನಡೀತಿದೆ. ನಟ ದರ್ಶನ್ ಹಾಗೂ Pavitra Gowda ಹತ್ತು ವರ್ಷಗಳಿಂದ ರಿಲೇಶನ್ಶಿಪ್ನಲ್ಲಿದ್ದಾರೆ. ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದು ದರ್ಶನ್ ಅವರನ್ನ ಕೆರಳಿಸಿತ್ತು. ಹಾಗಾಗಿ ಆತನಿಗೆ ಬುದ್ಧಿ ಕಲಿಸಲು ಮುಂದಾಗಿದ್ರು. ಆತನಿಗೆ ಚಿತ್ರಹಿಂಸೆ ಕೊಟ್ಟಾಗ ಜೀವವೇ ಹೋಗಿದೆ ಎಂದು ಹೇಳಲಾಗ್ತಿದೆ. ಆರೋಪಿಗಳು ಕೂಡ ಪ್ರಕರಣದಲ್ಲಿ ತಮ್ಮ ಪಾತ್ರವೇನು ಎನ್ನುವುದನ್ನ ವಿಚಾರಣೆ ವೇಳೆ ಒಪ್ಪಿಕೊಂಡಿದ್ದಾರೆ. ಹದಿನೇಳು ಜನ ಆರೋಪಿಗಳ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಚಾರ್ಜ್ ಶೀಟ್ನಲ್ಲಿ ತನಿಖಾಧಿಕಾರಿಗಳು ದಾಖಲಿಸಿದ್ದಾರೆ. ನಟ ದರ್ಶನ್ ಹಾಗೂ Pavitra Gowda ಕೂಡ ರೇಣುಕಾಸ್ವಾಮಿಗೆ ಹಲ್ಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ ಎಂದು ಹೇಳಲಾಗ್ತಿದೆ. ಪಟ್ಟಣಗೆರೆ ಶೆಡ್ಗೆ ಇಬ್ಬರು ಹೋಗಿದ್ದನ್ನ ಹೇಳಿರುವುದಾಗಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ. ರೇಣುಕಾಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಮಾಡಿದಾಗ ಅದನ್ನ ಬೇರೆ ರೀತಿ ಹ್ಯಾಂಡಲ್ ಮಾಡಬಹುದಿತ್ತು ಎಂದು ಕೆಲವರು ಹೇಳುತ್ತಾ ಬರ್ತಿದ್ದಾರೆ. ನಟಿ ಸಂಜನಾ ಗಲ್ರಾನಿ ಕೂಡ Pavitra Gowda ಮಾಡಿದ್ದು ತಪ್ಪು ಎಂದಿದ್ದಾರೆ. ಪೊಲೀಸರು ದರ್ಶನ್ನ ವಶಕ್ಕೆ ಪಡೆದ ದಿನದಿಂದಲೂ ಸಂಜನಾ ಅವರ ಪರ ಮಾತನಾಡ್ತಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಬಂಧನ ಎನ್ನುವ ವಿಷಯ ಗೊತ್ತಾಗ್ತಿದ್ದಂತೆ ಮೊದಲು ಪ್ರತಿಕ್ರಿಯಿಸಿದ್ದು ಸಂಜನಾ. ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿ, ದರ್ಶನ್ ಯಾವುದೇ ತಪ್ಪು ಮಾಡಿರಲ್ಲ ಎನ್ನುವ ನಂಬಿಕೆ ನನಗಿದೆ, ಆದಷ್ಟು ಬೇಗ ಅವರು ಸಂಕಷ್ಟದಿಂದ ಪಾರಾಗಿ ಬರುತ್ತಾರೆ ಎಂದಿದ್ರು. ಇದೀಗ ಒಂದು ಸುದ್ದಿ ವಾಹಿನಿ ಜೊತೆ ಸಂಜನಾ ಗಲ್ರಾನಿ ಮಾತನಾಡಿ Pavitra Gowda ವಿರುದ್ಧ ಗುಡುಗಿದ್ದಾರೆ. ಆಕೆಯ ಆ ಸಣ್ಣ ತಪ್ಪಿನಿಂದ ಇಷ್ಟು ಕುಟುಂಬಗಳು ನೋವು ಅನುಭವಿಸುವಂತಾಗಿದೆ ಎಂದು ಹೇಳಿದ್ದಾರೆ. ರೇಣುಕಾಸ್ವಾಮಿ ಮಾಡಿದ ಕೆಟ್ಟ ಮೆಸೇಜ್ ಎನ್ನುವುದು ಸುಮ್ಮನೆ ಮೈ ಕೊಡವಿಕೊಂಡು ಹೋಗುವಂತಹ ವಿಚಾರ ಅಷ್ಟೇ. ಆದರೆ ಮಾಡಿದ ತಪ್ಪಿನಿಂದ ಇವತ್ತು ಹದಿನೇಳು ಕುಟುಂಬ ಬೀದಿಗೆ ಬಂದಿದೆ ಎಂದಿದ್ದಾರೆ. ಅದೊಂದು ತಪ್ಪಿನಿಂದ ಆರೋಪಿಯೊಬ್ಬರ ತಂದೆ ಸತ್ತಿದ್ದಾರೆ, ರೇಣುಕಾಸ್ವಾಮಿ ಜೀವವೇ ಹೋಗಿದೆ. ನಿಮ್ಮ ಮನೆಯವರು ಕೋಪಿಷ್ಟ, ಪೊಸೆಸಿವ್ ಕ್ಯಾರೆಕ್ಟರ್ ಎಂದು ಗೊತ್ತಿದ್ದರೆ ನೀವು ಹೇಗಿರಬೇಕಿತ್ತು? ತಗ್ಗಿ ಬಗ್ಗಿ ಏನೂ ನಡೆದಿಲ್ಲ ಎನ್ನುವಂತೆ ರೇಣುಕಾಸ್ವಾಮಿ ಇನ್ಸ್ಟಾಗ್ರಾಮ್ ಅಕೌಂಟ್ ಬ್ಲಾಕ್ ಮಾಡಿ ಸುಮ್ಮನಾಗಬೇಕಿತ್ತು. ಬೀದಿಯಲ್ಲಿ ನಾಯಿ ಕಚ್ಚಿದ್ರೆ ತಿರುಗಿ ನಾವು ಕಚ್ಚೋಕೆ ಆಗುತ್ತಾ ಎಂದು ಸಂಜನಾ ಪ್ರಶ್ನಿಸಿದ್ದಾರೆ. Pavitra Gowda ಮಾಡಿದ್ದು ಸರಿಯಲ್ಲ, ಕೆಟ್ಟ ಮಾತುಗಳಿಂದಲೇ ಮಹಾಭಾರತ ನಡೀತು. ನಮ್ಮ ಪುರಾಣ ಇತಿಹಾಸದಲ್ಲೇ ಇದನ್ನೆಲ್ಲ ನೋಡಿದ್ದೇವೆ. ನಿಮಗೆ ಗೊತ್ತು ನಿಮ್ಮ ಮನೆಯವರು ಶಾರ್ಟ್ ಟೆಂಪರ್ ಅಂತ, ಆದರೂ ಯಾಕೆ ಹೀಗೆ ಮಾಡಿದ್ರಿ? Pavitra Gowda ಬೇಕು ಅಂತಲೇ ಹೀಗೆ ಮಾಡಿದ್ರಾ ಗೊತ್ತಿಲ್ಲ. ನಾನು ಬದುಕಿದ್ದೀನಿ, ದರ್ಶನ್ ಜೀವನದಲ್ಲಿ ಇದ್ದೀನಿ ಎಂದು ತೋರಿಸಲು ಬೇಕು ಅಂತಲೇ ಹೀಗೆ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ ಎಂದಿದ್ದಾರೆ. ನನಗೆ ಬಹಳ ಬೇಸರವಾಗ್ತಿದೆ. ದರ್ಶನ್ ರೀತಿಯ ದೊಡ್ಡ ವ್ಯಕ್ತಿಯನ್ನ ಯಾವ ಮಟ್ಟಕ್ಕೆ ತಂದು ಬಿಟ್ರು, ನಾಶ ಮಾಡಿಬಿಟ್ರು ಅನ್ಸುತ್ತೆ. ಇದು ತಾತ್ಕಾಲಿಕವೇ ಇರಬಹುದು, ಆದರೂ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪರಿಸ್ಥಿತಿ ನೋಡಿ, ಮಗ ಎಷ್ಟು ನೊಂದಿರ್ತಾನೆ, ಹೊರಗಿನ ಮಹಿಳೆ ಒಳಗೆ ಬಂದು ಏನೆಲ್ಲ ಆಯ್ತು ನೋಡಿ ಎಂದು ಸಂಜನಾ ಗಲ್ರಾನಿ ಬೇಸರ ವ್ಯಕ್ತಪಡಿಸಿದ್ದಾರೆ.